ಫ್ರೆಂಡ್ಸ್ ನೋಡಿ, ಮರದ ಮೇಲೆ ಇಲ್ಲೊಂದು ಮನೆ ಇದೆ, ಕಟ್ಟು ಕಟ್ಕೊಂಡಿದ್ದಾರೆ ಗುಡಿಸ್ಲು ಥರ. ನೋಡಿ ಎಷ್ಟು ಚೆನ್ನಾಗಿದೆ. ಅದಕ್ಕೆ ಏಣಿ ಬಿದ್ರು ಕಡ್ಡಿ ಬರುತ್ತಲ್ಲ ಬ್ಯಾಂಬೋ ಅದು ಟ್ರೀದು, ನೋಡಿ ಎಷ್ಟು ಚೆನ್ನಾಗಿ ಕಡ್ಡಿ ಇಟ್ಟು ಅದೇ ಏಣಿ ಥರ ಮಾಡಿದ್ದಾರೆ. ತುಂಬ ದೊಡ್ಡ ಮರ, ಅದ್ ಮೇಲ್ ಕಟ್ಕೊಂಡಿದ್ದಾರೆ, ಚೆನ್ನಾಗಿದೆ ಇದು. ಅತ್ತಮ್ಮ ಟ್ರೈ ಟ್ರೈ.
ಅಮ್ಮ, ಈಗ ನಮ್ಮಪ್ಪ ಟ್ರೈ ಮಾಡ್ತಾರೆ. ಒನ್ ಟೂ
ನಿಮ್ಮ ವೆಯ್ಟ್ ತಡಿಯಲ್ಲ, ಬನ್ನಿ, ಆಗಲ್ಲ.
ತಾತ ಅತ್ತೆ ಇಲ್ಲಿ ಪೈಪು.
ಫ್ರೆಂಡ್ಸ್ ನೋಡಿ, ನಾನು ಹತ್ತೋದಕ್ಕೆ ಟ್ರೈ ಮಾಡಿದೆ, ಆಗಿಲ್ಲ. ನೋಡಿ ಇದ್ ಮೇಲೆ ಅದು ಕಡ್ಡಿ ಮೇಲೆ ಕಾಲಿಟ್ಟಿದ್ರೆ ಕಾಲೆಲ್ಲ ನಡ್ಕೊಂಬರತ್ತೆ, ನ ಹತ್ತೋದಕ್ಕೆ ಆಗಲ್ಲ. ಈ ಎತ್ತಿನ ಗಾಡಿ ನನ್ನ ಮಗಳು ನೋಡಿ ಎಂಜಾಯ್ ಮಾಡ್ತಾ ಇದ್ದಾಳೆ.
ಹಾಯ್,
ಎತ್ತಿಲ್ಲ, ಅವಳೇ ಎತ್ತು, ಹಸು ಎಲ್ಲ.
ಬನ್ರಿ ಬಂದ್ರ.
ಈ ಕಡೆ ನೋಡಿ, ಇದು ಜೋಳ ಜಾಸ್ತಿ ಬೆಳೀತಾರೆ ಇಲ್ಲಿ. ಎಲ್ಲೆಲ್ಲಿ ನೋಡಿದ್ರು ಈ ಥರ ಜೋಳ ಗುಡ್ಡೆ ಹಾಕಿದ್ದಾರೆ. ಒಣಗಿರೋ ಜೋಳ ಇದು ನೋಡಿ, ಈ ರೀತಿ ಒಣಗಿದೆ. ಅದನ್ನ ಸಿಪ್ಪೆ ತೆಗೆದು ಅದು ಕಾಳು ಬೇರೆ ಸಪ್ರೇಟ್ ಮಾಡ್ತಾರೆ. ಅದಕ್ಕೆ ಮುಂತ ಮಿಷಿನ್ ಇರುತ್ತೆ, ಮಿಷಿನ್ಗೆ ಹಾಕಿದ್ರೆ ಬೇರೆ ಆಗತ್ತೆ ಕಾಳು. ಫ್ರೆಂಡ್ಸ್ ನೋಡಿ, ಬೇಬಿ ಟೊಮೆಟೊ ಸಿಕ್ಕಿದೆ ನನಗೆ. ನನಗಿಲ್ಲಿ ಗಿಡದಲ್ಲಿ ಬಿಟ್ಟಿತ್ತು, ತೊಗೊಂಡಿದ್ದೀನಿ. ಇಷ್ಟು ಪುಟ್ಟದ್ದು ನಾನು ಬೆಂಗಳೂರಲ್ಲಿ ನೋಡಿಲ್ಲ, ಚಿಕ್ಕದು ನೋಡಿದ್ದೀನಿ. ಇದಕ್ಕಿಂತ ಸ್ವಲ್ಪ ದೊಡ್ಡದು ನೋಡಿದ್ದೀನಿ. ಇಷ್ಟು ಚಿಕ್ಕ ಸೈಜ್ದು ಇದೆ ಫಸ್ಟ್ ಟೈಮ್. ನಾರ್ಮಲ್ ಟೊಮೆಟೊ ಥರ ಸೂಪರ್ ಆಗಿದೆ, ಚೆನ್ನಾಗಿದೆ. ನನ್ನ ಮಕ್ಳು ಇಷ್ಟಪಟ್ಟು ತಿಂತಾ ಇದ್ದಾರೆ ಅದನ್ನು. ಹ್ಞೂ ಹ್ಞೂ ಚೆನ್ನಾಗಿದೆ. ನಾನು ಬೇಬಿ ಟೊಮೆಟೊ ತಿನ್ನಿ ಅಂದರೆ ನಮ್ಮ ಮನೆಯವ್ರು ಹೇಳ್ತಿದ್ದಾರೆ, ನಾನು ಇದನ್ನೆಲ್ಲ ತಿನ್ಕೊಂಡು ಬೆಳೆದಿದ್ದೀನಿ, ನೀನು ತಿನ್ನೋ ಫಸ್ಟ್ ಟೈಮ್ ತಿಂತಾ ಇದೀಯಾ ಅಂತ. ಅವ್ನು ನಿಜವಾಗ್ಲೂ ಇದು ತುಂಬ ಚೆನ್ನಾಗಿದೆ, ನಾನು ಫಸ್ಟ್ ಟೈಮ್ ತಿಂತಾ ಇರೋದು. ಅವ್ರು ಸ್ವಲ್ಪ ದಿನ ಕಾಡಲ್ಲಿ ಇದ್ರಲ್ಲ, ನಮ್ಮ ಮಾವ ಇರೋದ್ರಿಂದ ಇದ್ರಲ್ಲ, ಅವ್ರಿಗೆಲ್ಲ ತಿನ್ಕೊಂಡು ಬೆಳೆದಿದ್ದಾರೆ. ಮಮ್ಮ ಫ್ರೆಂಡ್ಸ್, ಈ ಕೆರೆ ಬಂದು ಬೈಲೂರು ಕೆರೆ ಅಂತ. ನಮ್ಮ ಮನೆಯವ್ರು ಇಲ್ಲಿ ಆಟ ಆಡ್ಕೊಂಡು ಆಮೆ ಗೀಮೆ ಎಲ್ಲ ಹಿಡ್ಕೊಂಡು ಮೀನೆಲ್ಲ ಹಿಡ್ಕೊಂಡು ಆಟ ಆಡ್ತಿದ್ರಂತೆ. ಇದು ಕೆರೆ. ಇಲ್ಲಿ ಪಕ್ಕದಲ್ಲಿ ಸ್ಕೂಲ್ ಇದೆ. ಸ್ಕೂಲ್ಗೆ ಹೋಗೋದು ಬರೋದಾ ನೀವು ಇಲ್ಲೇನಾ ಹೋಗ್ತಿದ್ದು?
ಪಾಳ್ಯ ಅಂತ ಒಂದು ಪಾಳ್ಯ ಅಂತ
ನಮ್ಮ ಮನೆಯವ್ರು ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ದಾರೆ. ಅವ್ರ ಸ್ಕೂಲ್, ಹಳೆ ಸ್ಕೂಲು ತೋರಿಸಿ ಮುಖನ ಸ್ವಲ್ಪ ನೋಡಿ, ಏನು ಖುಷಿ ಆಗ್ಬಿಟ್ಟಿದ್ದಾರೆ. ಅವ್ರ ಸ್ಕೂಲ್ ಹತ್ರ ಬಂದಿದ್ದೀನಿ, ಸರ್ಕಾರಿ ಶಾಲೆ.
ಹೌದಾ?
ಹೋಗ್ತಾ ಇದ್ದಾರೆ ನೋಡಿ.
ನೈಂಟಿ ಒನ್ನಲ್ಲಿ ಓದಿರೋದು ನಾನು ಮೋಹನ್ ಅಂತ. ಆ ಟೈಮಲ್ಲಿ ನಿಂಗಯ್ಯ ಅಂತ.
ನಾನೇ ನಿಂಗೆ ಅಂದ್ಬಿಟ್ಟು.
ಕೊಳ್ಳೇಗಾಲದಲ್ಲಿ ಇದ್ದು, ಕೊಳ್ಳೇಗಾಲ, ಅನೂರು, ಬೈಲೂರು. ಇಲ್ಲಿ
ಯಾವ ಕಡೆ ಇತ್ತು ಸ್ಕೂಲು ನಿಮ್ದು? ಇದೇನಾ?
ಅದು ಆ ಸೆಂಟರ್ ಬಿಲ್ಡಿಂಗ್ ಇದೆ, ಅದೊಂದೇ ಅದೊಂದೇ ಇದ್ದದ್ದು.
ಹಾಂ ಹಾಂ, ಸೆಂಟ್ರ್ ಬಿಲ್ಡಿಂಗ್. ಹಾಂ,
ಇವ್ಯಾವು ಇರಲಿಲ್ಲ, ಯಾವ ಇರಲಿಲ್ಲ.
ಓಕೆ, ನೀವು ಯಾಕೆ ಪ್ಲಾಂಟ್ ಮಾಡಿದ್ರಿ ಪಾಪ
ಹೆಂಚಿನ ಮನೆ ಇರೋದೆಲ್ಲ ಇತ್ತಾ?
ಹ್ಮ್
ಇದರಲ್ಲಿ?
ನೋಡಿ, ನನ್ನ ಮಗಳು ಇಲ್ಲಿಗೆ ಬಂದರು ಅಮ್ಮ ಒಂದೇ ಒಂದು ಹೂವು ಕಿತ್ಕೊಡಿ ಅಂತಿದ್ದಾಳೆ. ನೋಡಿ ಹೂವು, ಈ ಹೂವು ಕಿತ್ಕೊಡ್ಬೇಕಂತ ಅವಳಿಗೆ. ಏನು ಬೇಕಮ್ಮ? ಹೂವು ಬೇಕಾ? ನನ್ನ ಮಗಳು ಕೆಳಗಡೆ ಇದೆಯಲ್ಲ ತೆಕ್ಕೊಡಮ್ಮ ಅಂತ ಹೇಳ್ತಾ ಇದ್ದಾಳೆ. ಇದೊಂದೇ ನನ್ನ ಕೈಗೆ ಎಟ್ಸ್ತಾ ಇರೋದು, ಕಿತ್ಕೊಡ್ತೀನಿ ಅವಳಿಗೆ ಹೂವು.
Thank you. ಇಂದಷ್ಟೇ. Thank you. ಹ್ಮ್ ತಗೊಂಡೆ.
ಅಷ್ಟೇ, ಕೊಟ್ಬಿಡ್ಬೇಕು ಅವಳಿಗೆ ವಾಪಸ್ಸು.
Happy birthday.
Thank you. Hi friends, ಈ ಸ್ಕೂಲು ಶುರುವಾಗಿ ಕಟ್ಟಿ ಏನು ನೂರು ವರ್ಷ ಆಗಿದೆ ಅಂತೆ. ಮೈಸೂರು ಯೂನಿವರ್ಸಿಟಿಯವರು ಈ ಸ್ಕೂಲ್ನ ಸೆಲೆಕ್ಟ್ ಮಾಡಿದ್ದಾರೆ. ನಾವು ಬರೋ ದಿನನೇ ಅವರು ಕೂಡ ಬರ್ತಾ ಇದ್ದಾರೆ ಇದು ಸ್ಕೂಲ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ನೋಡಿ, ಅವ್ರು ಕೂಡ ಕಾರ್ ಜೀಪ್ ಬಂದು ನಿಂತಿದೆ ಆಲ್ಮೋಸ್ಟು. ಅವ್ರದ್ದು ನಮ್ಮ ಮನೆಯವರು ಅಟೆಂಡೆನ್ಸ್ ನೋಡೋಣ, ಅದ್ರಲ್ಲಿ ನನ್ನ ಹೆಸರು ತೆಗೆಸ್ಬೇಕು ಅಂತ ಅಂದ್ಕೊಂಡ್ರು. ಸದ್ಯಕ್ಕೆ ಈಗ ಬಂದ ಇದ್ದಾರೆ ಅವರು, ನೋಡೋಣ. ನೋಡಿ, ನಮ್ಮ ಮನೆಯವ್ರ ಸ್ಕೂಲ್ ಹೇಗಾಗಿದೆ, ಅವರು ಓದಿದ ಕ್ಲಾಸು ಇದು. ಇದೇನ್ರಿ
ತೆಗೀರಪ್ಪ, ತೆಗ್ದಿದೆ, ತೆಗೀರಿ.
ಬೆಲ್ಲು ಇಲ್ಲೇ ಇದೆ, ಬೆಲ್ಲು ಹೊಡಿಬೋದು. ಚಿರು, ಅಪ್ಪನ ಸ್ಕೂಲ್ ನೋಡಿದ್ಯಾ? ಗೌರ್ಮೆಂಟ್ ಸ್ಕೂಲ್ ಹಿಂಗೆ ಇದ್ದಿದ್ದು. ಹಾ, ನೀವೆಲ್ಲ ಓದ್ತೀರಲ್ಲ ದೊಡ್ಡ ದೊಡ್ಡ ಸ್ಕೂಲಲ್ಲಿ ನೋಡು. ಏ ನಮ್ಮ ಮನೆಯವ್ರು ಕುತ್ಕೊಂತಾ ಇರೋ ಜಾಗ ಸೆಕೆಂಡ್ ಬೆಂಚಲ್ಲಿ ಕುತ್ಕೋತಿದ್ರಂತೆ ಅವರು. ಎಲ್ಲ ಲಾಕ್ಡೌನ್ ಆಯ್ತಲ್ಲ, ಮಕ್ಳು ಯಾರೂ ಬರ್ತಾ ಇಲ್ಲ, ಗಲೀಜಾಗಿದೆ ನೋಡಿ. ಹಳೇ ಸ್ಕೂಲ್ ಅಲ್ವಾ?
ಆರನೇ ಐದನೇ ಕ್ಲಾಸ್ ಇದೆ ಆ್ಯಕ್ಚುಲಿ ಇದು.
ಐದನೇ ಕ್ಲಾಸಾ?
ಇದು ಐದನೇ ಕ್ಲಾಸ್ ನಾನು ಓದ್ತಿದ್ದ ಜಾಗ ಇದು.
ಹಾಂ ಹಾಂ, ಇದೇನು ಬೋರ್ಡ್ ಇಲ್ಲಿತ್ತಾ?
ಈ ಸ್ಟ್ರೈಟ್ ಲೈನ್ ಇದೆಯಲ್ಲ, ಹಾ ಇಲ್ಲೇ ಇತ್ತು ಬೋರ್ಡು. ಐದನೇ ಕ್ಲಾಸ್ ನಾನು ಓದ್ತಾ ಇರೋದು.
ಹಾಂ
ನಾನು ಕೂತ್ಕೊಳ್ತಿದ್ದ ಜಾಗ ಇಲ್ಲಿ, ಇಲ್ಲಿ ನನ್ ಕೂತ್ಕೊಳ್ತಿದ್ದ ಜಾಗ ಇದು ಐದನೇ ಕ್ಲಾಸ್.
ಹ್ಞೂ, ಕೆಳಗಡೆ. ಹಾಂ ಹಾಂ, ನೋಡಿ ಹಿಂಗೆಲ್ಲ ಚಿಕ್ಕ ಸ್ಕೂಲಲ್ಲಿ ಓದಿ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಈಗ ಲೆಕ್ಚರ್ ಆಗಿದ್ದಾರೆ ನಮ್ಮ ಮನೆಯವರು.
ಇದು ಆರನೇ ಕ್ಲಾಸ್. ಇದು ಆರನೇ ಕ್ಲಾಸ್ ಇದು.
ಹಾಂ, ಇದು ಆರನೇ ಕ್ಲಾಸ್ ಇಲ್ಲ, ಕತ್ಲೆ ಇದು ಪರವಾಗಿಲ್ಲ.
ಇದು ಆರನೇ ಕ್ಲಾಸ್ ಇದು ಆರನೇ ಕ್ಲಾಸ್ ಇದು ಆರನೇ ಕ್ಲಾಸ್ ನಾನು ಓದಿದ ಸ್ಕೂಲು.
ಹಾಂ, ಅದ್ರಲ್ಲಿ ಓದಿ ಪಿ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು ಕೂಡ. ಓದೋದಕ್ಕೆ ವಯಸ್ಸಿಲ್ಲ ಅಂತಾರಲ್ಲ ಹಾಗೆ ನಮ್ಮ ಮನೆಯವ್ರಿಗೆ ಇಂಟ್ರೆಸ್ಟ್ ಬಂದಿದೆ, ಮಾಡ್ತಾ ಇದ್ದಾರೆ.
ಆಯ್ತಾ?
Head master room ಎಲ್ಲ ಪಕ್ಕ ಪಕ್ಕ ನೀನು ಸ್ಕೂಲ್ ಮಾಡಿಬಿಟ್ಟಿದ್ದಾರೆ.
Head master room. ಇದು ಇದು ಮುಟ್ಬೇಡ, ಇರಮ್ಮ.
ಇದನ್ನು ಕ್ಲಾಸ್ ಒಂದು ಕ್ಲಾಸ್ room.
ಇದು ಹೆಡ್ ಮಾಸ್ಟರ್ ರೂಮ್ ಇದು.
ಓ
ಆಗಿತ್ತು.
ನಮ್ಮ ಸ್ಕೂಲ್ ನೋಡ್ಬೇಕು ನೀವು ಹೆಂಗಿದೆ, ನಾನು ತೋರಿಸ್ತೀನಿ. ನಮ್ಮದು ಗೌರ್ಮೆಂಟ್ ಸ್ಕೂಲೇನೆ, ನಾನು ಕೂಡ ನಾನು ನಮ್ಮ ಹಸ್ಬೆಂಡ್ ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು. ತೋರಿಸ್ತೀನಿ ನಮ್ಮ ಸ್ಕೂಲ್ನು ಕೂಡ ಒಂದ್ಸಲ. ನಮ್ಮ ಮನೆಯವ್ರು ನೋಡಿ, ತುಂಬ ಹಳೆ ನೆನಪಲ್ವಾ, ಅವ್ರು ಖುಷಿಯಾಗಿದ್ದಾರೆ. ಶಾಲೆ ನಡೆದ ಕೊನೆಯ ದಿನ ಅನ್ಸುತ್ತೆ ಇದು, ತರಗತಿ ನಡೆದಿದ್ದು. ಆ ಡೇಟ್ ಹಾಕಿ ಹಂಗೆ ಬಿಟ್ಟಿದ್ದಾರೆ. ಟೂ ತೌಸಂಡ್ ಟ್ವೆಂಟಿ ಕೂಡ ಮುಗೀತಾ ಇದೆ.
ಇದು ಜೈಲ್ ರೂಮ್ ಅಂತ ಮಾಡಿದ್ರು ಆಕ್ಚುಲಿ.
ನೋಡಿ, ಶನಿವಾರ ದಿನಾಂಕ ನಾವು ಬರಿತಿದ್ವಿ ಈ ರೀತಿ.
ಇಲ್ಲಿ
ಏನು ಬ್ರಿಟಿಷರ್ ಟೈಮಲ್ಲಿ ಇದು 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 ಆ ಡೋರ್ ನೋಡಿ ಹೇಗಿದೆ.
ಜೈಲು, ಇದನ್ನ ಸ್ಕೂಲ್ ಮಾಡಿ ಮಾಡಿದ್ರು. ಹೌದು, ಇದು ಬ್ರಿಟಿಷ್ ಟೈಮಲ್ಲಿ ಜೈಲು, ಅದನ್ನ ಸ್ಕೂಲ್ ಮಾಡಿದ್ರು.
ಹಾಂ, ಆಮೇಲೆ ಇದು ಕಡೆ ಒಂದು ಕವರ್ ಮಾಡಿ ಬೋರ್ಡ್ ಮಾಡಿ
ಬೋರ್ಡ್ ಹಾಕಿ ನಮ್ಮ ಹೆಡ್ ಮಾಸ್ಟರ್ ಇರ್ತಿದ್ರು ಇಲ್ಲಿ, ನಂಜುಂಡಸ್ವಾಮಿ ಅಂತ.
ಡೋರ್ ಮಾಡಿಬಿಟ್ಟಿದ್ದಾರೆ ಮಕ್ಕಳಿಗೆ. ಹಾಂ ಹಾಂ ಬ್ರಿಟಿಷರ್ ಕಾಲದ ಜೈಲ್ದು ಡೋರ್ ಅಂದರೆ ಗ್ರೇಟ್. ಅಯ್ಯೋ ವೆಯ್ಟ್ ಇದೆ, ತಳ್ಳಕ್ಕೆ ಆಗಲ್ಲ ನೋಡಿ, ಎಷ್ಟು ಭಾರ ಅನ್ಸುತ್ತೆ ಗೊತ್ತಾ.
ಅಬ್ಬಾ ಅಬ್ಬಾ ಅಬ್ಬಾ, ದಿನಾಂಕ ವಾರ ಶನಿವಾರ. ಓಹೋ ಮೈ ಗಾಡ್.
ನೋಡು, ನಾವೆಲ್ಲ ಇಷ್ಟು ದೊಡ್ಡ ಫೀಲ್ಡಲ್ಲಿ ಆಟ ಆಡಿ ಬೆಳೆದಿದ್ದು ನೋಡಿದ್ಯಾ. ನಿಮಗೆಲ್ಲ ಫೀಲ್ಡೇ ಇಲ್ಲ ಸ್ಕೂಲಲ್ಲಿ.
ಯಾಕಮ್ಮ ಆಚೆ ಇಲ್ವಾ?
ಆಟ ಆಡೋಕ್ಕೆ ಮೈದಾನ ಎಲ್ಲಿದೆ ಎಲ್ಲಿದೆ? ಆ ಸಿಮೆಂಟ್ ಹಾಕ್ಬಿಟ್ಟು ಬಿಟ್ಟಿರೋದಷ್ಟೇ ನಿಮಗೆ. ನೋಡು, ನಾವೆಲ್ಲ ಮಣ್ಣಲ್ಲಿ ಆಡಿ ಬೆಳೆದಿರೋದು. ನನ್ನ ಸ್ಕೂಲಂತೂ ಇದಕ್ಕಿಂತ ದೊಡ್ಡದಾಗಿದೆ ಹೈಸ್ಕೂಲು, ತೋರಿಸ್ತೀನಿ. ಬಟ್ ಇದ್ದಿದ್ದೆ ನಾನು ಎರಡು ಒಂದು ವರ್ಷ ಹೈಸ್ಕೂಲ್ ಊರಲ್ಲಿ ಅಷ್ಟೇ. ನಮ್ಮ ಮನೆಯವ್ರು ಹಿಡಿಯೋಕ್ಕೆ ಆಗ್ತಾಯಿಲ್ಲ, ಎಲ್ಲಂದ್ರೆ ಅಲ್ಲಿ ಹೋಗ್ತಾ ಇದ್ದಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ, ಖುಷಿ ಅವ್ರಿಗೆ. ಫ್ರೆಂಡ್ಸ್, ಇನ್ನೊಂದು ಹತ್ತು ನಿಮಿಷ ಅದೇ ಆಫೀಸರ್ಸ್ ಬಂದಿದ್ದಾರೆ ಮೈಸೂರಿಂದ, ದತ್ತು ತಗೊಳ್ಳೋದ್ರ ಬಗ್ಗೆ ಏನು ಮಾತಾಡ್ತಾ ಇದ್ದಾರೆ. ಶಾಲೆ ದತ್ತು ತಗೋತಾರಲ್ಲ, ಗೌರ್ಮೆಂಟ್ ಅವ್ರು ಅನೌನ್ಸ್ ಮಾಡಿದ್ದಾರೆ ಗೌರ್ಮೆಂಟ್ ಶಾಲೆನ ದತ್ತು ತಗೊಳ್ಳೋರು ತಗೋಬೋದು ಅಂತ. ಹಾಗಾಗಿ ಆಫೀಸರ್ಸ್ ಬಂದಿದ್ದಾರೆ ಮೈಸೂರಿಂದ, ಅದು ಮಾತಾಡ್ತಿದ್ದಾರೆ. ನಮ್ಮ ಮನೆಯವ್ರದ್ದು ಒಂದು ಏನು ಅಟೆಂಡೆನ್ಸ್ ರಿಜಿಸ್ಟ್ರಲ್ಲಿ ಅವ್ರ ಹೆಸರು ನೋಡ್ಬಿಡ್ಬೇಕಂತೆ. ಅವ್ರು ನೋಡಿದ್ರೆ ಸ್ವಲ್ಪ ಖುಷಿ ಆಗುತ್ತಂತೆ. ಅದನ್ನು ನೋಡ್ಕೊಂಡು ಹೋಗೋಣ. ಒಂದು ಹತ್ತು ನಿಮಿಷ ಆಗತ್ತೆ. ಅದು ನೋಡಿಬಿಟ್ಟು ನೆಕ್ಸ್ಟ್ ಇನ್ನೆಲ್ಲಿಗೆ ಕರ್ಕೊಂಡು ಹೋಗ್ತಾರೆ ನೋಡೋಣ.
ಜ್ಞಾಪಕ ಇದೆಯಾ ನಿಮ್ಮ ಕ್ಲಾಸ್ಮೇಟ್ಸ್? ರಾಜಪ್ಪ, ಉಲ್ಲಾಸ್, ಉಲ್ಲಾಸ್, ಬಸವಣ್ಣ.
ಬಸವಣ್ಣ ಹೆಸರು ಜ್ಞಾಪಕ ಇದೆ, ಒಂದು ಜ್ಞಾಪಕ ಇದೆ.
ಹ್ಞೂ
ತೊಂಬತ್ತೊಂದು ತೊಂಬತ್ತು ತೊಂಬತ್ತೊಂದು ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ಎರಡು ತೆಗೀರಿ.
ತೊಂಬತ್ತೊಂದು ತೊಂಬತ್ತೊಂದು ತೊಂಬತ್ತೆರಡು ನೋಡಿ ಸರ್, ನೋಡಿ ಅಲ್ಲಿ ಇನ್ನೂ ಹ್ಞೂ, ನೋಡೋಣ ನೋಡೋಣ
ತೊಂಬತ್ತೊಂದು ತೊಂಬತ್ತೆರಡು.
ನೋಡೋಣ ನೋಡೋಣ.
ಹ್ಮ್
ನೋಡು ಮಗಳೇ, ಅಪ್ಪನ ಹೆಸರು ಇಲ್ಲಿ ಎಲ್ಲಿ
ಹ್ಮ್
ನಿಮ್ಮ ತಂದೆ ಪ್ರೈಮರಿ ಸ್ಕೂಲ್ ಓದಿದ್ದಮ್ಮ.
ಇದು ಅಪ್ಪನ ಹೆಸರು.
ಹ್ಮ್
ಮೂರನೇ ಕ್ಲಾಸ್ ಬಂದು ಜಾಯ್ನ್ ಆಗಿದ್ದೀರ.
ಕೆ
ನೋಡು.
ಹ್ಞೂ
ನಿಂಗಯ್ಯ.
ಮೂರಿಂದ ಏಳು ಆರು ಆರು
ಹ್ಞೂ
ನೈಂಟಿ ಫೈವ್.
ಏನೆಲ್ಲ ಹಿಂಗ್ ಸ್ಕ್ರ್ಯಾಚ್ ಮಾಡ್ಬಿಟ್ಟು.
ಅದು ಇದು ಮಾಡಿರೋದು,
ಟಿ ಸಿ ತಗೊಂಡ್ಮೇಲೆ.
ಹಾ.
ವೆರಿಫೈ ಮಾಡಿರೋದು.
ಮುಗೀತು ಸ್ಕೂಲ್ದು. ಈಗ ಐ ಬಿಗೆಲ್ಲ ಹೋಗ್ತಾರಂತೆ, ನೋಡೋಣ. I B ಹ್ಞೂ ಐ ಬಿಗೆ ಹೋಗ್ತಾ ಇದ್ದೀವಿ, ನೋಡೋಣ. ಸ್ಕೂಲ್ದೆಲ್ಲ ಮುಗೀತು.
ಐವತ್ತು ರೂಪಾಯಿ.
ಫ್ರೆಂಡ್ಸ್, ಕರ್ನಾಟಕ ಬಾರ್ಡ್ರು ಇಲ್ಲಿಗೆ ಎಂಡ್ ಆಗುತ್ತೆ. ಆ ಕಡೆಗೆ ಹೋದ್ರೆ ತಮಿಳ್ ಬಾರ್ಡ್ರು, ತಮಿಳ್ನಾಡ್ದು. ಸೊ ಇಲ್ಲಿಗೆ ಇಲ್ಲಿವರೆಗೂ ಬಂದಿದ್ದೀವಿ. ಕಂಪ್ಲೀಟ್ ಆಗಿ ಈ ಚೆಕ್ ಪೋಸ್ಟ್ ಕಂಪ್ಲೀಟ್ ಮಾಡಿದ್ದೀವಿ ಇಲ್ಲಿವರೆಗೂ ನೋಡಿ.
ತಮಿಳ್ನಾಡು ಕಡೆ ಹೋಗಿ ನಾವು ದೇವ್ರ ಹೋಗಿದ್ದಾನೆ.
ಎಲ್ಲ ಬಿಡ್ರಿ.
ಹ್ಞೂ ಹ್ಞೂ ಟರ್ನ್ ಮಾಡ್ಕೊಂಬಿಡಿ ಇಲ್ಲೇನೆ.
ಆಯ್ತಾ? ಹ್ಞೂ.
ಹುಷಾರು, ಕ್ರಾಸ್ ಇದ್ದರೆ ನೋಡಿ ಮಾಡಬೇಕು. ತಮಿಳ್ನಾಡು ಬಾರ್ಡ್ರು ಮುಗೀತು ಇಲ್ಲಿಗೆ. ನಾವು ಹೋಗ್ತಾ ಇದ್ದೀವಿ. ಮತ್ತೆ ಬಂದು ಆ ಬಾರ್ಡ್ರು ನೋಡಿ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಇಲ್ಲಿ ಹನೂರಲ್ಲಿ, ಹನೂರಲ್ವಾ, ಬೈಲೂರು, ಸಾರಿ, ಬೈಲೂರಲ್ಲಿ ನಮ್ಮ ಮನೆಯವ್ರು ಇದ್ದಿದ್ದು ಇಲ್ಲೇನೆ.
ಬೈಲೂರು.
ನಮ್ಮನ್ನ ನೋಡಿ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ. ಹಳೇ ಮನೆ
ಇಲ್ಲ ಇದ್ದದು ಚಿರಂತನ
ಹ್ಞೂ.
ನೋಡಿ, ಇಲ್ಲೇ ಆಡಿ ಬೆಳೆದಿದ್ದೀವರೆಲ್ಲ. ಬೇರೆ ಯಾರೋ ಇದ್ದಾರೆ ಈಗ ಮನೆಯಲ್ಲಿ.
ಅವರು ಅವ್ರ ತಂದೆ ಅವರೇ ಅವರೇ ಮನೆಯವರು, ಅವ್ರ ಮನೆಯವರು
ಹೌದಾ? ಹೌದಾ? ಹಾಂ ಹಾಂ
ಹಾಂ,
ಇಲ್ಲೇ ಇದ್ದದು. ಇಲ್ಲೇ ಎಲ್ಲ ನಾವು ಟಿವಿ ನೋಡಕ್ ಬರ್ತಿದ್ದೋ.
ಹಾಂ ಹಾಂ
ಇವ್ರದೇ ಫಸ್ಟು ಟಿವಿ ನೋಡಿದೇವೆ. ನಾನು ನಾನು ಸುಮ್ಮ ಒಂದು ಗಂಟೆ ತಡ್ಕೊಂಡ್ಬಿಟ್ಟಿ.
ಮೊದಲನೇ ಸೊಸೆ.
ಹಾ, ಇವ್ರೆ ಇವ್ರೆ ಇರಿ ಸೊಸೆ, ಇರಿ ಸೊಸೆ.
ಅವ್ರ ಮನೆ ಇಲ್ಲಿ
ಅದೇ ಅಲ್ಲೇ ಅಲ್ಲೇ ಇಲ್ಲ ಹಾಗೆ ಇದ್ದಾಗೆ ದೊಡ್ಡ ಸೊಸೆ
ಹಾಂ ಕುಡ್ಲೇಬೇಕು.
ಈ ಜೊತೆಲಿ ಮಾಡ್ಬೋದು. ಒಂದು ಗಂಜಿ ಮಾಡಾಗಿಲ್ಲ, ಗಂಜಿ ಕುಡ್ದಾರ ಅದಕ್ಕೆ
ಮಜ್ಜಿಗೆ ಮಜ್ಜಿಗೆ ಕುಡಿದಾರ.
ಹಾಂ ಹೌದು.
ಗಂಜಿ ಬೆಳಗ್ಗೆ ಟೈಮಲ್ಲಿ.
ಹ್ಞೂ
ಓಕೆನಾ? ನೆಕ್ಸ್ಟ್ ಒಂದು
ಓದಲ್ಲ.
ಕೈ ಎತ್ತು.
ಫ್ರೆಂಡ್ಸ್ ನೋಡಿ, ಎಲ್ಲ ಮುಗೀತು. ಆ ಊರಲ್ಲಿ ಇರೋ ಜನ ಎಲ್ಲ ಪಾಪ ಸಿಕ್ಕಾಪಟ್ಟೆ ಪರಿಚಯ ಇದ್ರು ಇವ್ರಿಗೆಲ್ಲ. ತುಂಬಾ ದಿನದಿಂದ, ತುಂಬಾ ಒಂದ್ ನಾಲ್ಕು ಏನು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಆದ್ಮೇಲೆ ಊರಿಗೆ ಹೋಗಿದ್ದಾರೆ. ಎಲ್ಲ ಗುರ್ತಿ ಹಿಡ್ದು ಅವ್ರನ್ನ ಮಾತಾಡ್ಸಿದ್ರು, ಅತ್ತೆ ಮಾವನ್ನ. ನಮ್ಮ ಯಜಮಾನ್ರು ಮತ್ತೆ ನನ್ನ ಮೈದ್ನ ಇಬ್ರು ನನ್ನ ಮಕ್ಳು ಹೇಗಿದ್ರು ಚಿಕ್ಕದಾಗಿ ಹಾಗೆ ಅವರು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನೋಡಿದ್ದು, ಈಗ ನೋಡ್ತಿದ್ದಾರೆ ಅವ್ರ ಮಕ್ಳು ಅವ್ರ ಏಜಲ್ಲಿ ಇದ್ದಾಗ ಆ ರೀತಿ ಇದ್ದಾರೆ. ಚೆನ್ನಾಗಿತ್ತು. ಅಲ್ಲೇ ಪಾಪ ಅಡುಗೆ ಎಲ್ಲ ಮಾಡಿ ಊಟ ಕೊಟ್ಟರು, ಊಟ ಮಾಡಿದ್ವಿ.
ಇಲ್ಲ.
ಈಗ ಟಿಬೆಟಿಯನ್ಸ್ ಟೆಂಪಲ್ ಇದೆ ಇಲ್ಲಿ, ಕೆಲವೊಂದು ಟೆಂಪಲ್ ಇದೆ ಅಂತ ತುಂಬಾ ಚೆನ್ನಾಗಿದೆ, ಹೋಗ್ ಹೋಗ್ಬಿಟ್ಟು ಹೋಗೋಣ ಅಂದ್ರು. ಅಲ್ಲಿರೋರು ಕೂಡ ಅದೇ ಹೇಳಿದ್ರು, ಹೋಗ್ಬಿಟ್ಟು ಹೋಗಿ ಅಂತ. ಹಾಗಾಗಿ ಅಲ್ಲಿ ಹೋಗ್ತಾ ಇದೀವಿ, ನೋಡೋಣ ಅಲ್ಲಿ ಹೇಗಿರತ್ತೆ ಅಂತ.